ಓಕೆ, ಒಂದು ಡಾಟ್ ಅನ್ನು ಕನೆಕ್ಟ್ ಮಾಡ್ತಿದ್ದಾರೆ. ಈಗ ಬಂದಿರುವ ಆರೋಪಿ ಚಿನ್ನಯ್ಯ, ಆತ ಕೂಡ ತಮಿಳ್ನಾಡಿನವನು, ಆತನ ಧರ್ಮವನ್ನು ಪ್ರಸ್ತಾಪ ಮಾಡ್ತಿದ್ದಾರೆ, ನಿಮ್ಮ ಧರ್ಮವನ್ನು ಕೂಡ ಅದ್ರ ಜೊತೆಗೆ ಲಿಂಕ್ ಮಾಡ್ತಾ ಇದ್ದಾರೆ. ನೀವು ದಕ್ಷಿಣ ಕನ್ನಡದಲ್ಲಿ ಕೆಲಸವನ್ನ ಮಾಡಿದ್ರಿ, ಇದೆಲ್ಲವನ್ನ ಲಿಂಕ್ ಮಾಡ್ತಿದ್ದಾರೆ,
ಇಲ್ಲಿ ಯಾವ ಧರ್ಮವನ್ನು ಲಿಂಕ್ ಮಾಡ್ತಾ ಇದ್ದಾರೆ?
ಕ್ರಿಶ್ಚಿಯನ್ ಧರ್ಮವನ್ನ ಲಿಂಕ್ ಮಾಡ್ತಾ ಇದ್ದಾರೆ.
ನಾನು ಕ್ರಿಸ್ಟಿಯನ್ ಅಂತ ಅವರು ಹೇಳ್ಕೊಂಡಿದ್ದಾರೆ ಅಷ್ಟೇ. ಅಂದರೆ ಅವರೇನು ನನ್ನ ಮನೆಗೆ ಬಂದು ನೋಡಿದಾರಾ, ಇಲ್ಲ ನನ್ನ ಜೊತೆಗೆ ನೋಡಿದಾರಾ? ಅಂದರೆ ಇದೆಲ್ಲ ಹೇಳುವುದು ಅದೇ ನೀವು ದೇಶದ್ರೋಹಿ ಅಂತ ಹೇಳುವುದಕ್ಕೆ ಸಮಾನ. ನಾನು ಹುಟ್ಟಿದಾಗಿಂದನೇ ಹಿಂದೂ ಧರ್ಮದಲ್ಲೇ ಹುಟ್ಟಿರುವವನು, ಹಿಂದೂ ಧರ್ಮದ ವ್ಯವಸ್ಥೆಯಲ್ಲೇ ಬೆಳೆದಿರೋನು. ಅದರಲ್ಲಿರುವ ಕೆಲವು ವಿಷಯಗಳು, ದೇವರು ಎಲ್ಲರೂ ಕೂಡ ಎಲ್ಲ ವಿಷಯ ಕೂಡ ನಮ್ಮ ಮನೆಯಲ್ಲೇ ನಡೀತಾ ಇದೆ. ಯಾವ ರೀತಿ ಇವರು ಕ್ರಿಸ್ಟಿಯನ್ ಇದು ಅದು ಅಂತ ಹೇಳ್ತಾ ಇರೋದು ಗೊತ್ತಾಗಲಿಲ್ಲ. ಎರಡನೇದು, ಬಹುಶಃ ಇವರು ನನ್ನ ಕಾಸ್ಟನ್ನು ನೋಡಿ ಇವನು ಕ್ರಿಸ್ಟಿಯನ್ ಅಂತ ಹೇಳ್ತಾ ಇರೋದಕ್ಕೆ ಸಾಧ್ಯತೆ ಇದೆ. ಬಟ್ ಅವ್ರ ಮನಸ್ಸಿಗೆ ಬಂದಂಗೆ ಸುಳ್ಳು ಹೇಳಿದಾಗ ಅದಕ್ಕೆ ನಾವು ಹೇಗೆ ಉತ್ತರ ಕೊಡೋಕ್ಕಾಗ್ತದೆ?
ಓಕೆ, ಈಗ ಒಂದು ಪ್ರಶ್ನೆ ಬರುತ್ತೆ ಸಾರ್
ಈವನ್ ಆ ಒಂದು ಆರೋಪದಿಂದನೇ ಇದೆಲ್ಲ ಸುಳ್ಳು ಅಂತ ಅರ್ಥ ಆಗ್ತದೆ.
ಡ್ಯಾನ್. ಈಗ ಒಂದು ಅನುಮಾನ ಜನಕ್ಕೆ ಏನು ಕಾಡುತ್ತೆ ಅಂದರೆ, ಬೇರೆ ಯಾವ ಕಾಂಗ್ರೆಸ್ನ ಅಥವಾ ಇತರ ಪಕ್ಷಗಳ ನಾಯಕರ ಮೇಲೆ ಬಾರದ ಆರೋಪ ನಿಮ್ಮ ಮೇಲೆ ಯಾಕೆ ಬರುತ್ತೆ?
ಯಾಕೆ ಅಂದರೆ ನಾನು ಭಾಳ ಓಪನ್ ಆಗಿ ರೈಟ್ ವಿಂಗ್ಗೆ ವಿರುದ್ಧ ರಿಸಿಗ್ನೇಷನ್ ಕೊಟ್ಟು ಬಂದೆ. ಆವಾಗಿಂದ ನನ್ನ ಫೈಟ್ ರೈಟ್ ವಿಂಗ್ಗೆ ವಿರುದ್ಧ, ರೈಟ್ ವಿಂಗ್ ಪಾಲಿಟಿಕ್ಸ್ಗೆ ವಿರುದ್ಧ ಇದೆ. ನಾನು ಇವತ್ತೂ ಹೇಳ್ತಾ ಇದ್ದೀನಿ, ನಾನು ನನ್ನ ಜೀವನದಲ್ಲಿ ಸರ್ವೀಸಲ್ಲಿ ಧರ್ಮಗಳ ಒಂದು ಹಾರ್ಮನಿ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿ ಮಾತಾಡಿದ್ದೀನಿ. ಎಲ್ಲ ಧರ್ಮವೂ ಈಕ್ವಲ್ ಅಂತ ಸಿಕ್ಕಾಪಟ್ಟೆ ಮಾತಾಡಿದ್ದೀನಿ. ಯಾ ಎಲ್ಲ ಧರ್ಮವೂ ಇರಬೇಕು ಅಂತಲೂ ಸಿಕ್ಕಾಪಟ್ಟೆ ಮಾತಾಡಿದ್ದೀನಿ. ಯಾವತ್ತು ಯಾವ ಧರ್ಮಕ್ಕೂ ನಾನು ನೆಗೆಟಿವ್ ಇಲ್ಲ, ಅದನ್ನು ನಾನು ಕೆಳಗಡೆ ನಿಲ್ಲಿಸಿಲ್ಲ. ಆದರೆ ಧರ್ಮದ ಇಟ್ಕೊಂಡು ಪಾಲಿಟಿಕ್ಸ್ ಮಾಡಿ ಜನರ ಮೇಲೆ, ಜನರನ್ನು ಎತ್ತುಕಟ್ಟುವವ್ರ ಮೇಲೆ ನನಗೆ ಭಾಳ ಸೀರಿಯಸ್ ಅಬ್ಜೆಕ್ಷನ್ ಇದೆ. ಅದರಲ್ಲೇ ನಾನು ರೆಸಿಗ್ನೇಷನ್ ಕೊಟ್ಟು ನನ್ನ ಪತ್ರದಲ್ಲಿಯೂ ನಾನು ಬರೆದಿದ್ದೀನಿ, ಈ ಪಾಲಿಟಿಕ್ಸನ್ನು ನಾನು ಎದುರಿಸ್ತೀನಿ, ಇದು ನಮ್ಮ ದೇಶಕ್ಕೆ ನಮ್ಮ ಸಮಾಜಕ್ಕೆ ಸರಿ ಇಲ್ಲ ಅಂತ.
ಹೌದು.
ಆವಾಗಿಂದನೇ ಇವರಿಗೆಲ್ಲ ನಮ್ಮ ಮೇಲೆ ನನ್ನ ಮೇಲೆ ಸಿಟ್ಟಿದೆ. ಬಹುಶಃ ಅದೆಲ್ಲ ತಲೆಯಲ್ಲಿ ಇಟ್ಕೊಂಡು ಅವರು ಆ ಥರ ಮಾತಾಡ್ತಾರೋ ಅಂತ ಗೊತ್ತು ಗೊತ್ತಿಲ್ಲ. ನನ್ನ ಬಗ್ಗೆ ನೋಡಿರೋರು, ನನ್ನ ಬಗ್ಗೆ ಗೊತ್ತಿರೋರಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ಕ್ಲಿಯರ್ ಇರ್ತಿದೆ, ಇದೆಲ್ಲ ಭಾಳ ಕಟ್ಟುಕತೆ ಅಂತ.